Hello friends, welcome to Movie Loka YouTube channel. ಸ್ಯಾಂಡಲ್ವುಡ್ನ ಎಲ್ಲ ಅಫಿಷಿಯಲ್ ಮಾಹಿತಿಗಾಗಿ ಮತ್ತು ನೋಟಿಫಿಕೇಶನ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ಮತ್ತು ಎಲ್ಲ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.
ನಮ್ಮ ಜಯ ಆಂಜನೇಯ.
ಸರ್, ನಿಮ್ಮ ಮದುವೆ ನಂತರ ತುಂಬಾ ವರ್ಷ ಆದ್ಮೇಲೆ ಮತ್ತೊಂದು ಸಂಭ್ರಮ ನಮ್ಮ ಮನೇಲಿ.
ಎಲ್ಲಿ ಮೊನ್ನೆ ಮೊನ್ನೆ ಆಯ್ತು ನನ್ನ ಮದುವೆ. ಹೌದೌದು, ತುಂಬಾ ತುಂಬಾ ವರ್ಷಗಳ ನಂತರ, ಆಲ್ಮೋಸ್ಟ್ ವರ್ಷಗಳು ಬೇಡ, ಆಯ್ತು ಒಂದು 27-28 ವರ್ಷ ಆದ್ಮೇಲೆ ಮತ್ತೆ ನಮ್ಮ ಮನೇಲಿ ಒಂದು ಮದುವೆ. ನಿಜವಾಗ್ಲೂ ತುಂಬಾ ಸಂತೋಷ ಆಗ್ತಾ ಇದೆ. And it's a very different feeling. ನಮ್ಮ ಹುಡುಗ ಇವನು ಹುಟ್ಟಿದ ತಕ್ಷಣ ನನಗೊಂದು ಫೋನ್ ಬಂತು, ಅಂದ್ರೆ ಗಂಡು ಮಗು ಹುಟ್ಟದ ಅಂತ. ಆ ದಿನ ನನ್ ಜ್ಞಾಪಕ. ಇವತ್ತು ನೋಡಿದ್ರೆ ಅವನಿಗೆ ಮದುವೆ ಇವತ್ತು. And it's very nice ಇವರಿಬ್ರು ನೋಡ್ತಾ. I really wish them all that is best, and they are very cute and sweet couple. God bless you. Thank you.
Sir, ಈಗ ಏನಂದ್ರೆ ಚಿರು
ಅದೆಲ್ಲ ಆಗಿನ ಕಾಲದಲ್ಲಿ ಮಾಮ ಲವ್ ಮಾಡ್ತಾ ಇದ್ದೀನಿ ಅಂತ ಬಾಯ ಬಿಟ್ಕೊಂಡು ಹೇಳೋದಲ್ಲ, ಅದೆಲ್ಲ ಹಾಗೆಲ್ಲ ಏನಿಲ್ಲ. ನಮಗ್ ಗೊತ್ತಾಗೋಯ್ತಲ್ಲ, ಹೊರಗಡೆಯಿಂದಾನು ಗೊತ್ತಾಯ್ತು. ಅದಾದ್ಮೇಲೆ ಕೇಳಿದ್ರೆ ಹೌದ್ ಮಾಮ ಈಗೇನೀಗ ಅನ್ನೋ ತರನೇ ಒಂದು ಆ ತರ ಒಂದು. ಸೊ ಥಿಂಗ್ಸ್ have change ನಾವು. ಮೇನು ಒಬ್ರನ್ನೊಬ್ರು ಏನೋ ಇಷ್ಟಪಟ್ಟು ಮದುವೆ ಆಗೋದು ಅನ್ನೋದು ತುಂಬಾ ಒಂದು ಒಳ್ಳೆ ವಿಷಯ. ಎಲ್ಲ ದೂರದಿಂದ ನೋಡುವಾಗ ಒಂದು ಲವ್ ಮ್ಯಾರೇಜ್ ಅಂತಾರೆ, ಬಟ್ ಒಬ್ರನ್ನೊಬ್ರು ಅರ್ಥ ಮಾಡ್ಕೊಳ್ಳೋಕೆ ಅದೊಂದು ನಿಜವಾಗ್ಲೂ sometimes it's better to know each other and get married ಅನ್ನೋದು. ಆಮೇಲೆ ನಮ್ಮ ಸುಂದರ್ ರಾಜು ತುಂಬಾ ವರ್ಷಗಳಿಂದ ನಮ್ಮ.
ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸ್ನಲ್ಲಿ ನಿಮ್ಮ ಕಮೆಂಟ್ಗಳನ್ನು ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ Movie Loka ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರೆಯದಿರಿ. Thank you friends.